ಮುರುಘಾಶ್ರೀ ಬಿಡುಗಡೆಗೆ ಕೋರ್ಟ್ ಆದೇಶ. ಹೌದು, ಮಠದ ಶ್ರೀಗಳ ಪೋಕ್ಸೋ ಪ್ರಕರಣ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿತ್ತು. ಈ ಪ್ರಕರಣದಲ್ಲಿ ಮುರುಘಾ ಶ್ರೀಗಳು ಜೈಲು ಸೇರಿದ್ದರು. ಇದೀಗ ಪ್ರಕರಣದ ಸಾಕ್ಷಿಗಳ ವಿಚಾರಣೆ ಮುಗಿದಿದೆ. ಈ ಹಿನ್ನೆಲೆಯಲ್ಲಿ ಮುರುಘಾಶ್ರೀ ಬಿಡುಗಡೆಗೆ ಕೋರ್ಟ್ ಆದೇಶ ನೀಡಿದೆ. ಪೋಕ್ಸೋ ಪ್ರಕರಣದಲ್ಲಿ ಜೈಲು ಸೇರಿದ್ದ ಚಿತ್ರದುರ್ಗ ಮುರುಘಾಶ್ರೀ ಅವರನ್ನು ಬಿಡುಗಡೆಗೆ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಸಾಕ್ಷಿಗಳ ವಿಚಾರಣೆ ಬಹುತೇಕ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ಆದೇಶವನ್ನು ಹೊರಡಿಸಿದೆ. ಈ ಹಿಂದೆ ಹೈಕೋರ್ಟ್ ಮುರುಘಾಶ್ರೀಗೆ ಜಾಮೀನು ನೀಡಿತ್ತು. ಆದರೆ ಸಾಕ್ಷ್ಯ ವಿಚಾರಣೆ ನಡೆಸುವವರೆಗೆ ಬಂಧನದಲ್ಲಿಡಲು ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಇದೀಗ ಸಂತ್ರಸ್ತೆಯರಿಬ್ಬರು ಸೇರಿದಂತೆ 12 ಸಾಕ್ಷ್ಯಗಳ ವಿಚಾರಣೆ ಪೂರ್ಣಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಜಾಮೀನಿನ ಆದೇಶದ ಪ್ರಕಾರ ಮುರುಘಾಶ್ರೀ ಬಿಡುಗಡೆಯಾಗಿದ್ದಾರೆ. ಆದೇಶದ ಪ್ರತಿ ಜಿಲ್ಲಾ ಕಾರಾಗೃಹ ಅಧಿಕಾರಿಗಳ ಕೈ ಸೇರಿದ ಬಳಿಕ ಮುರುಘಾಶ್ರೀ ಜೈಲಿನಿಂದ ಹೊರಗೆ ಬರಲಿದ್ದಾರೆ. ಹೊರಬಂದ ಬಳಿಕ ಶ್ರೀಗಳು ದಾವಣಗೆರೆಯ ಶಿವಯೋಗಿ ಮಂದಿರಕ್ಕೆ ತೆರಳಲಿದ್ದಾರೆ. Suresh Belagere, NKST4 news, Chitradurga.
ಈ ಹಿಂದೆ ಶ್ರೀ ಮುರುಘಾ ಶರಣರಿಗೆ ಜಾಮೀನು ಮಂಜೂರಾಗಿತ್ತು. ಮಾನ್ಯ ನ್ಯಾಯಮೂರ್ತಿಗಳಾದಂತಹ ಶ್ರೀನಿವಾಸ್ ಹರೀಶ್ ಕುಮಾರ್ ಅವರು ಜಾಮೀನಿನ ಆದೇಶವನ್ನ ಮಾಡಿದ್ರು. ಆ ಆದೇಶದ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯಕ್ಕೆ ನೊಂದ ಬಾಲಕಿಯ ಕಡೆಯಿಂದ ರಿವಿಷನ್ ಅನ್ನು ಸಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಒಂದು ಷರತ್ತಿನ ಮೇಲೆ ಇವರಿಗೆ ಬಿಡಬೇಕು, ಅಲ್ಲಿಯವರೆಗೆ ಆ ಜಾಮೀನನ್ನ ರದ್ದು ಮಾಡಿತ್ತು. ಆ ರದ್ದತಿಯ ಆರ್ಡ್ರು ಎಲ್ಲಿವರೆಗಿತ್ತು ಅಂತಂದ್ರೆ, ಪ್ರಾಸಿಕ್ಯೂಷನ್ ಅವರು ಒಂದು ಸಾಕ್ಷಿಗಳ ಪಟ್ಟಿಯನ್ನು ಕೊಡಬೇಕು, 12 ಜನ 13 ಜನ ಮುಖ್ಯ ಸಾಕ್ಷಿಗಳ ಪಟ್ಟಿಗಳನ್ನು ಕೊಡಬೇಕು. ಆ ಸಾಕ್ಷಿಗಳ ಪಟ್ಟಿ ಪ್ರಕಾರ ಸಾಕ್ಷಿಗಳ ವಿಚಾರಣೆ ಮುಗಿದ ನಂತರ ಇವರಿಗೆ ಜಾಮೀನನ್ನು ಮಂಜೂರು ಮಾಡಬಹುದು, ಜಾಮೀನು ಮೇಲೆ ಬಿಡಬಹುದು ಅಂತಂತಂದು ಹೇಳಿ ಆ ಷರತ್ತಿನ ಮೇಲೆ ಸರ್ವೋಚ್ಚ ನ್ಯಾಯಾಲಯ ಆದೇಶ ಇತ್ತು. ಅದರ ಪ್ರಕಾರ ಪ್ರಾಸಿಕ್ಯೂಷನ್ ಅವರು ಎರಡೂ ಕೇಸುಗಳಲ್ಲಿ 13 ಜನ ಸಾಕ್ಷಿಗಳ ವಿಚಾರಣೆ ಇವತ್ತಿಗೆ ಮುಗಿದಿತ್ತು. ಮಾನ್ಯ ಹಿರಿಯ ವಕೀಲರಾದಂಥ CV Nagesh ಅವರು ಬಂದಿದ್ರು. ಅವ್ರ ಮೂಲಕ ಕೊನೆಯ ಸಾಕ್ಷಿ ಇವತ್ತಿಗೆ ಮುಗೀತು. ಆದ್ರಿಂದ ಅವರು ನ್ಯಾಯಾಲಯದಲ್ಲಿ ಒಂದು ಬೇಡಿಕೆಯನ್ನು ಇಟ್ಟು ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಅವ್ರನ್ನ ಜಾಮೀನಿನ ಮೇಲೆ ಬಿಡಬೇಕು ಅಂತಂತಂದು ಹೇಳಿ ಅವರ ಕೋರ್ಟ್ನಲ್ಲಿ ಮನವಿ ಮಾಡಿಕೊಂಡಿದ್ದನ್ನ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯ ಎರಡನೇ ಅಪರ ಜಿಲ್ಲಾ ನ್ಯಾಯಾಧೀಶರು ಅವರ ಮನವಿಯನ್ನು ಪುರಸ್ಕರಿಸಿ ಇವತ್ತು ಜಾಮೀನಿನ ಮೇಲೆ ಬಿಡಬೇಕು ಅಂತಂತಂದು ಹೇಳಿ ಕಾರಾಗೃಹಕ್ಕೆ ಒಂದು ಇಂಟಿಮೇಷನ್ ಕಳಿಸ್ಕೊಟ್ಟಿದ್ದಾರೆ. ಈಗ ಜೈಲಾಧಿಕಾರಿಗಳು ಈ 4 ಗಂಟೆಗೆ ಅದನ್ನೆಲ್ಲ ಪ್ರೋಸೆಸ್ ಮಾಡಬೇಕು. ಆ ರೀತಿ 4 ಗಂಟೆ ಮೇಲೆ ಅದನ್ನು ನಾವು ಬಿಡ್ತೀವಿ ಅಂತಂತಂದು ಹೇಳಿದ್ದಾರೆ. ಜೈಲಾಧಿಕಾರಿಗಳು ಅದನ್ನ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಹಿಂದಿನ ಏನು ಹೈಕೋರ್ಟ್ನಲ್ಲಿ ಷರತ್ತುಗಳಿದ್ವು, ಆ ಷರತ್ತಿಗೆ ಅನುಗುಣವಾಗಿ ಜಾಮೀನಿನ ಮೇಲೆ ಇರ್ತಾರೆ ಸ್ವಾಮಿ. ಇಷ್ಟು ಇವತ್ತಿನ ಆ ಷರತ್ತೇನಿತ್ತು, ಚಿತ್ರದುರ್ಗ ಜಿಲ್ಲೆಗೆ ಅವರು ಈ ಕೇಸು ನಡೆಯೋ ತನಕ ಬರಬಾರದು ಅಂತಂತ ಹೇಳಿ ಷರತ್ತಿದೆ. ಆ ರೀತಿ ಅದನ್ನು ನಡ್ಕೊಳ್ತಾರೆ ಅಷ್ಟೇ.
13 ಜನ ಆಗಿದೆ ಎರಡು ಕೇಸ್ನಲ್ಲಿ. ಇಬ್ಬರು ನೊಂದ ಬಾಲಕಿಯರ ಎರಡು ಕೇಸ್ಗಳಲ್ಲಿ 13 13 ಜನ ಸಾಕ್ಷಿಗಳ ವಿಚಾರಣೆ ಮುಗಿದಿದೆ.